ಸ್ನೇಹಿತರ, ಒಮ್ಮೆ ಒಂದು ಹುಡುಗಿ ಕಾಲೇಜ್ಗೆ ಹೋಗ್ಲಿಕ್ಕೆ ಹೊರಟಿರ್ತಾಳೆ. ಮಿನಿ ಸ್ಕರ್ಟ್ ಹಾಕ್ಕೊಂಡು, ಕ್ರಾಪ್ ಟಾಪ್ ಟೀ ಶರ್ಟ್ ಹಾಕ್ಕೊಂಡು ಹೊರಟಿರ್ತಾಳೆ. ಬಾಗ್ಲಲ್ಲಿ ಕೂತಿದ್ದಂತಹ ತಾತ ಮೊಮ್ಮಗಳನ್ನ ನೋಡ್ಬಿಟ್ಟು, ಈ ಬಟ್ಟೆ ಹಾಕೊಂಡು ಎಲ್ಲಿಗೆ ಹೊರಟಿಯಮ್ಮ ಅಂತ ಕೇಳ್ತಾರೆ. ತಾತ, ಕಾಲೇಜ್ಗೆ ಹೊರಟಿದ್ದೀನಿ. ಈ ಬಟ್ಟೆ ಬೇಡಮ್ಮ, ಬಟ್ಟೆ ಬದಲಾಯಿಸ್ಕೊ ಅಂತ ತಾತ ಹೇಳ್ತಾರೆ. ಏನ್ ತಾತ ನೀವು, ಗಂಡ್ಮಕ್ಳಿಗಾದ್ರೆ ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಅವ್ರು ರಾತ್ರಿ ಎಷ್ಟೊತ್ತಿಗೆ ಬಂದರೂ ನಡೆಯುತ್ತೆ, ಏನು ಮಾಡಿದ್ರು ನಡೆಯುತ್ತೆ, ಯಾರ ಜೊತೆ ಸೇರಿದ್ರು ನಡೆಯುತ್ತೆ, ಹೆಣ್ಮಕ್ಳಿಗೆಲ್ಲ ರಿಸ್ಟ್ರಿಕ್ಷನ್ಸ್ ಮಾಡ್ತೀರಾ ತಾತ ಅಂತ ಮೊಮ್ಮಗಳು ಕೂಗಾಡ್ಬಿಡ್ತಾಳೆ ತಾತನ ಮೇಲೆ. ತಾತ ಜಾಸ್ತಿ ಏನು ಮಾತಾಡಿಲ್ಲ. ಕೇಳ್ತಾರೆ ತಾತ, ಸರಿಮ್ಮ ಎರಡು ಪ್ರಶ್ನೆಗೆ ಉತ್ತರ ಕೊಡು. ಏನು ಹೇಳಿ ತಾತ? ಕಬ್ಬಿಣದ ಪೈಪ್ಗಳನ್ನು ಎಲ್ಲಿಡ್ತಾರಮ್ಮ? ಎಲ್ಲಿ ಬೇಕಾದ್ರೂ ಇಡ್ಬೋದು, ಅದನ್ನ ಎಲ್ಲಿ ಬೇಕಾದ್ರೂ ಬಿಸಾಕ್ಬೋದು ತಾತ. ಹಾಗಾದ್ರೆ ಚಿನ್ನದ ಒಡವೆನ ಎಲ್ಲಿಡ್ತಾರಮ್ಮ? ಚಿನ್ನದ ಒಡವೆನ ಬೀರಿನಲ್ಲಿ ಜೋಪಾನವಾಗಿ ಎತ್ತಿಡಬೇಕು ತಾತ ಅಂತ ಉತ್ತರ ಕೊಡ್ತಾಳೆ. ನಾನು ಅದನ್ನೇಮ್ಮ ಹೇಳಿದ್ದು, ಹೆಣ್ಮಕ್ಳೆಲ್ಲ ಚಿನ್ನದ ಒಡವೆ ಇದ್ದ ಹಾಗೆ, ಅದನ್ನ ಮುತುವರ್ಜಿಯಿಂದ ಚೆನ್ನಾಗಿ ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಯಾರು ಬೇಕಾದ್ರೂ ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ತಾತ ಹೇಳ್ತಾರೆ. ಈ ಮಾತನ್ನು ಕೇಳಿದ ಮೇಲೆ ಮೊಮ್ಮಗಳು ಮತ್ತೆ ಮರು ಮಾತಾಡದೆ ಒಳಗಡೆ ಹೋಗಿ ಬೇರೆ ಬಟ್ಟೆಯನ್ನ ಬದಲಾಯಿಸ್ಕೊಂಡು ತಯಾರಾಗಿ ಕಾಲೇಜ್ಗೆ ಹೊರಟ್ಬಿಡ್ತಾಳೆ. ಈ ಕತೆ ತಾತ್ಪರ್ಯ ಇಷ್ಟೇ ಸ್ನೇಹಿತರೆ, ಮನೆಯಲ್ಲಿ ನಮ್ಮನ್ನ ತಿದ್ದೋರು ಒಬ್ರು ಯಾರಾದ್ರೂ ವಯಸ್ಸಾದವ್ರು ಇರಲೇಬೇಕು. ಅವರಿದ್ರೆ ನಾವು ನಮ್ಮ ಲಂಗು ಲಗಾಮು, ಭಯಭಕ್ತಿ ಇದೆಲ್ಲವನ್ನು ನಾವು ಇಟ್ಕೊಂಡು ಕಾಪಾಡ್ಕೊಂಡು ಹೋಗ್ತೀವಿ. ವಯಸ್ಸಾದವರೊಬ್ರು ಖಂಡಿತ ನಮ್ಮನ್ನು ತಿದ್ದಕ್ಕೋಸ್ಕರ ಆದ್ರೂ ಬೇಕೇ ಬೇಕು. ಏನಂತೀರಾ ನೀವು? Thank you so much.
ಹಿರಿಯರ ಮಾತು ಸತ್ಯ, ಇದು ನೆನಪಿರಬೇಕು ನಿತ್ಯ.